ಕ್ಯಾಪ್ಟನ್ ರೂಮ್ಗಂತೂ ಮರ್ಯಾದೆನೇ ಇಲ್ಲ ಅಲ್ವಾ ಗಿಲ್ಲಿ?
ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಇವತ್ತಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂದರೆ, ಬಿಗ್ ಬಾಸ್ನಲ್ಲಿ ರಜತ್ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಇವರಿಬ್ಬರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ. ರಜತ್ಗೆ ಧ್ರುವಂತ್ ಅವರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಉರಿಸ್ತಾರೆ ಅಂತಲೇ ಹೇಳ್ಬೋದು. ಯಾವುದೋ ಒಂದು ವಿಷಯದಲ್ಲಿ ರಜತ್ ಅವರು ತುಂಬ ಹೈಪರ್ ಆಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಕುಂತ್ಕೊಳ್ಳಲ್ಲ, ನೀ ಏನು ಭಾರಿ ಇದಲ್ಲ ಪಗಾರಲ್ಲ ಅಂತ ಹೇಳಿ ರಜತ್ಗಂತೂ ಸಿಕ್ಕಾಪಟ್ಟೆ ಉರಿಸ್ಬಿಡ್ತಾರೆ. ನನಗನ್ಸೋದೇನಪ್ಪ ಅಂದರೆ, ಬಿಗ್ ಬಾಸ್ ಮನೇಲಿ ರಘು ಅವ್ರು ಬಿಟ್ಟರೆ ಧ್ರುವಂತ್ ಅವರು ಇನ್ನೆಲ್ಲರ ಜೊತೆಗೂ ಜಗಳ ಆಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಅವರು ನಿಜವಾಗ್ಲೂ ಆಟ ಆಡ್ತಿದ್ದಾರೆ ಧ್ರುವಂತ್ ಅವರು ಅಥವಾ ಸ್ಟ್ರಾಟಜಿನ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಗಿಲ್ಲಿ ಅವರು ಕಳೆದ ಒಂದು ದಿನಗಳಲ್ಲಿ ಕ್ಯಾಪ್ಟನ್ ರೂಮ್ನ ತಮ್ಗೆ ಹೆಂಗೆ ಬೇಕು ಹಂಗೆ ಬಳಕೆ ಮಾಡ್ಕೊಂಡಿರ್ತಾರೆ, ಬಳಸ್ಕೊಂಡಿರ್ತಾರೆ. ಹಾಗೆಯೇ ಬರ್ತಾ ಬರ್ತಾ ಕ್ಯಾಪ್ಟನ್ ರೂಮಲ್ಲಿ ಮಂಚ ಇರುತ್ತಲ್ಲ, ಅದ್ರ ಮೇಲೆ ಹೋಗಿ ಮಲಿಕೊಳ್ತಾರೆ. ಸೊ ವೈಸ್ ಕ್ಯಾಪ್ಟನ್ ಅಂತ ಕಾಮಿಡಿಗೋ ಏನಕ್ಕೋ ಗೊತ್ತಿಲ್ಲ, ಕ್ಯಾಪ್ಟನ್ ರೂಮ್ನ ಇಷ್ಟ ಬಂದಂಗೆ ಬಳಸ್ಕೊಳ್ತಾರೆ. ಸೊ ಈ ಒಂದು ವಿಷಯನ ಇಟ್ಕೊಂಡು ಬಿಗ್ ಬಾಸ್ನಲ್ಲಿ ಇವತ್ತು ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ಸಖತ್ ಬೆಂಡೆಸುತ್ತಾರೆ ಅಂತಲೇ ಹೇಳ್ಬೋದು. ಸೊ ಅವ್ರು ಗಿಲ್ಲಿಗೆ ಬುದ್ಧಿವಾದ ಹೇಳಿದ್ದು ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೇ ಥರ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗೆ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.